ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಮ್ಮ ಮನೆ ದೇವರ ನಿವಾಸವಾಗಲಿ. ಅದಕ್ಕೆ ಆಧಾರ ವಾಕ್ಯ ಯೆಹೋಶುವನ ಗ್ರಂಥ 24ನೇ ಅಧ್ಯಾಯ 15ನೇ ವಚನ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಅಂದನು. ನೋಡ್ರಿ, ಈ ದಿನಗಳಲ್ಲಿ ಹಲವಾರು ಮನೆಯೊಳಗೆ ಭೌತಿಕವಾದಂಥ ಸೌಕರ್ಯವಿದೆ, ಆಶೀರ್ವಾದವಿದೆ, ಆದರೆ ಆತ್ಮದ ಶಾಂತಿ ಇಲ್ಲ, ಕುಟುಂಬದ ಮಧ್ಯೆ ಬಂಧವಿಲ್ಲ, ದೇವರ ಭಯವಿಲ್ಲ, ಪ್ರಾರ್ಥನೆಯ ಕೊರತೆ ಇದೆ. ಇಂಥ ಸಮಯದಲ್ಲಿ ನಾವು ದೇವರನ್ನು ನಮ್ಮ ಮನೆಯ ಅಧಿಪತಿಯಾಗಿಸಲು, ನಮ್ಮ ಮನೆಯನ್ನು ಆತನ ನಿವಾಸವಾಗಿಸಲು ಬಯಸಬೇಕು. ಮಾನವನು ಒಂಟಿಯಾಗಿರುವುದು ಸರಿಯಲ್ಲವೆಂದು ಕಂಡಂಥ ಕರ್ತನು ಅವನಿಗೆ ತಕ್ಕ ಸಹಕಾರಿಯನ್ನು ಉಂಟು ಮಾಡಿದ್ರಂತೆ. ಕುಟುಂಬದಲ್ಲಿ ಪ್ರೀತಿ, ಸಂತೋಷ, ಅನ್ಯೋನ್ಯತೆ, ಏಕ ಮನಸ್ಸಿರುವುದಾದರೆ ಆ ಕುಟುಂಬ ಆಶೀರ್ವಾದವಾಗಿರುತ್ತದೆ. ಕುಟುಂಬದಲ್ಲಿ ಇಬ್ಬರು ಒಂದೇ ಮನಸ್ಸುಳ್ಳವರಾಗಿ ಅವರ ಬೇಡುವಿಕೆಯನ್ನು, ಪ್ರಾರ್ಥನೆಯನ್ನು ಮಾಡಿದರೆ ಅವರ ಪ್ರಾರ್ಥನೆಯನ್ನು ಲಾಲಿಸಿ ನಾನು ಉತ್ತರವನ್ನು ಕೊಡುವೆನೆಂಬುದಾಗಿ ದೇವರು vagdana ಮಾಡಿದ್ದಾರೆ. ನೋಡ್ರಿ, ಕುಟುಂಬದ ಮೊದಲನೇ ವೈರಿ ಯಾರು ಗೊತ್ತಾ? ಸೈತಾನನು. ಕುಟುಂಬಕ್ಕೆ ವಿರೋಧವಾಗಿ ಅನೇಕ ಯುದ್ಧವನ್ನು, ಮನಸ್ತಾಪವನ್ನು ಅವನೇ ತಂದು ಹಾಕುತ್ತಾನೆ. ಏಕೆಂದರೆ ಕುಟುಂಬವೆಂಬುದು ದೇವಾದಿ ದೇವನಿಂದ ನಿರ್ಮಾಣವಾದಂಥ ಒಂದು ಸಂಸ್ಥೆ, ಅದೇ ಮೊದಲ ಸರ್ಕಾರ ಎಂಬುದಾಗಿ ಹೇಳಬಹುದು. ಆದರೆ ಸೈತಾನನು ಕುಟುಂಬವನ್ನು ಒಂದು ಹೋರಾಟದ ರಂಗವನ್ನು ಆಗಿಸುತ್ತಾನೆ. ಗಂಡ ಹೆಂಡರಲ್ಲಿ ಜಗಳವನ್ನು ಎಬ್ಬಿಸುತ್ತಾನೆ, ಮಕ್ಕಳು ತಂದೆ ತಾಯಿಗಳಲ್ಲಿ ಜಗಳವನ್ನು ಎಬ್ಬಿಸುತ್ತಾನೆ. ಗಂಡನಿಗೆ ಅವಿಧೇಯರಾದಂಥ ಹೆಂಡತಿಯರಿದ್ದಾರೆ. ಒಂದೇ ಮನೆಯಲ್ಲಿ ಬಾಳಿದರೂ ಒಬ್ಬರಿಗೆ ಒಬ್ಬರು ಮಾತಾಡದೆ ಇರುವವರು ಎಷ್ಟೋ ಜನ ಇದ್ದಾರೆ. ಕ್ಷಮಿಸುವಿಕೆ ಇಲ್ಲದೆ, ಕ್ಷಮಭಾವ ಇಲ್ಲದ ಅನೇಕ ದಂಪತಿಗಳಿದ್ದಾರೆ. ಆದರೆ ಪರಲೋಕವನ್ನು ಪ್ರತಿಬಿಂಬಿಸಬೇಕಾದಂಥ ಕುಟುಂಬಗಳು ಇವತ್ತು ನರಕಗಳಾಗಿ ಬದಲಾಗಿವೆ. ಇದರಿಂದ ಬಾಧಿಸಲ್ಪಡುವವರು ಆ ಕುಟುಂಬದಲ್ಲಿರುವಂಥ ಮಕ್ಕಳಾಗಿರುತ್ತಾರೆ. ನೋಡ್ರಿ, ಕುಟುಂಬವು ಕರ್ತನ ಪ್ರೀತಿ ಅನ್ಯೋನ್ಯತೆಯಲ್ಲಿರಬೇಕಾದ್ರೆ ನಮ್ಮ ಕುಟುಂಬದಲ್ಲಿ ಕುಟುಂಬ ಪ್ರಾರ್ಥನೆ ಬಹಳ ಅತ್ಯಗತ್ಯವಾದದ್ದು. ಕುಟುಂಬ ಪ್ರಾರ್ಥನೆ ಇಲ್ಲದ ಮನೆ ಚಾವಣಿ ಇಲ್ಲದ ಮನೆ ಎಂಬುದಾಗಿ ಹೇಳ್ತಾರೆ. ಕುಟುಂಬದ ಐಕ್ಯವನ್ನು ಕಾಯ್ದುಕೊಳ್ಳಲು ಪ್ರಾರ್ಥನೆ ಮುಖ್ಯವಾದದ್ದು. ಯೇಸುಸ್ವಾಮಿ ಪ್ರವೇಶಿಸಿದ ಅನೇಕ ಮನೆಗಳುಂಟು. ಜಕ್ಕಾಯನ ಮನೆಗೆ ಹೋಗಿ ದೇವರು ಹೇಳಿದರು, ಜಕ್ಕಾಯನ ತಟ್ಟನೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಯಲ್ಲಿ ಇಳಕೊಳ್ಳಬೇಕು. ಯೇಸು ಸ್ವಾಮಿಯ ಮನೆಯಲ್ಲಿ ಕಾಲಿಟ್ಟಾಗ ಆ ಮನೆಗೆ ರಕ್ಷಣೆಯಾಯಿತಂತೆ. ಯಾಯೀರನ ಮನೆಯೊಳಗೆ ಯೇಸು ಸ್ವಾಮಿ ಕಾಲಿಟ್ಟಾಗ ಸತ್ತ ಮಗಳು ಬದುಕಿಕೊಂಡಳು. ಪೇತ್ರನ ಅತ್ತೆಯ ಮನೆಯಲ್ಲಿ ಯೇಸುಸ್ವಾಮಿ ಕಾಲಿಟ್ಟಾಗ, ಓ ಸ್ತೋತ್ರ, ಆ ಪೇತ್ರನ ಅತ್ತೆಗಿದ್ದಂಥ ಜ್ವರ ಬಾಧಿತವಾದ ಅತ್ತೆ ಸೌಖ್ಯವನ್ನು ಹೊಂದಿಕೊಂಡಳು. ಬೆತ್ತನದ ಆ ಲಾಜರನ ಮನೆಗೆ ಯೇಸುಸ್ವಾಮಿ ಕಾಲಿಟ್ಟಾಗ ಸತ್ತು ಹೋಗಿದ್ದಂಥ ಲಾಜರನು ತಿರುಗಿ, ಓ ಸ್ತೋತ್ರ, ದೇವರು ಎಬ್ಬಿಸಿ ಒಂದು ದೊಡ್ಡ ಅದ್ಭುತ ಮಾಡಿದರು. ಇವತ್ತು ಕೂಡ ನಮ್ಮ ಮನೆಯಲ್ಲಿ, ಓ ಸ್ತೋತ್ರ, ದೇವರು ನಿವಾಸವಾಗಿರಬೇಕು, ದೇವರು ವಾಸ ಮಾಡಬೇಕು, ನಮ್ಮ ಕುಟುಂಬದಲ್ಲಿ ದೇವರು ಇರಬೇಕು. ಕೆಲವು ಸಾರಿ ಮನೆಯಲ್ಲಿ ನಾವು ದೊಡ್ಡ ಒಂದು ಬೋರ್ಡಲ್ಲಿ ಹಾಕಿರ್ತೇವೆ, ಈ ಕುಟುಂಬದ ಯಜಮಾನನು ದೇವರು ಎಂಬುದಾಗಿ. ಕೇವಲ ಹೆಸರಲ್ಲಿ ಮಾತ್ರವಲ್ಲ, ನಿಜವಾಗಿಯೂ ದೇವರು ತಂಗುವ, ವಾಸ ಮಾಡುವ ಕುಟುಂಬಗಳಾಗಿ ನಮ್ಮ ಕುಟುಂಬವನ್ನು ದೇವರಿಗೆ ಒಪ್ಪಿಸಿಕೊಡೋಣ. ದೇವರು ನಮ್ಮ ಕುಟುಂಬದಲ್ಲಿ ವಾಸ ಮಾಡಬೇಕಾದ್ರೆ ನಮ್ಮ ಕುಟುಂಬದಲ್ಲಿ ಒಂದು ಪರಿಶುದ್ಧತೆ ಇರಬೇಕು, ನಮ್ಮ ಕುಟುಂಬದಲ್ಲಿ ಒಂದು ಪ್ರಾರ್ಥನೆ ಇರಬೇಕು, ನಮ್ಮ ಕುಟುಂಬದಲ್ಲಿ ಒಂದು ಐಕ್ಯ ಇರಬೇಕು. ನಮ್ಮ ಕುಟುಂಬ ಜೀವಿತ devaravakya ದ ಮೇಲೆ ಕಟ್ಟಲ್ಪಡಬೇಕು. ಹಾಗಿರುವಾಗ ಮಾತ್ರ ಯೆಹೋಶುವನ ಹಾಗೆ ನಮಗೂ ಹೇಳಲಿಕ್ಕೆ ಸಾಧ್ಯ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಹಾಗಾದರೆ ನಮ್ಮ ಕುಟುಂಬ ದೇವರು ವಾಸ ಮಾಡುವಂಥ ನಿವಾಸವಾಗಿ ದೇವರು ಮಾರ್ಪಡಿಸಿಕೊಡ್ಲಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಯೇಸುವೇ, ಇವತ್ತು ನಮ್ಮ ಮನೆಗೆ ಬನ್ರಿ, ನಮ್ಮ ಮನೆಯಲ್ಲಿ ಕಾಲಿಡ್ರಿ. ನಿಮಗೆ ಇಷ್ಟವಿಲ್ಲದ ಯಾವುದೇ ಅಶುದ್ಧವಾದ ಕಾರ್ಯಗಳು ದೇವರೇ, ಯಾವುದೇ ಇಷ್ಟವಿಲ್ಲದ ಸಂಗತಿಗಳು ನಮ್ಮ ಕುಟುಂಬದಲ್ಲಿ ಇರಬಾರದಪ್ಪ. ಕರ್ತನೇ, ನನ್ನ ಕುಟುಂಬದಲ್ಲಿ ನೀವು ಬಂದು ವಾಸ ಮಾಡಬೇಕು. ಆ ವಿಧದಲ್ಲಿ ನನ್ನ ಕುಟುಂಬವನ್ನು ಸಿದ್ಧಗೊಳಿಸ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಸಮಯದಲ್ಲಿ ನೀವು ನಮ್ಮ ಕುಟುಂಬದಲ್ಲಿ ವಾಸ ಮಾಡಬೇಕು, ನೀವು ನಮ್ಮ ಕುಟುಂಬದಲ್ಲಿ ಇರಬೇಕು ಸ್ವಾಮಿ. ನಮ್ಮ ಕುಟುಂಬ ಜೀವಿತ ನಿಮ್ಮ ವಾಕ್ಯದ ಮೇಲೆ, ನಿಮ್ಮ ಬಂಡೆಯ ಮೇಲೆ ಕಟ್ಟಲ್ಪಡಬೇಕಪ್ಪ ದೇವರ. ಎಲ್ಲ ಕುಟುಂಬದ ಒಳಗಡೆ ಕಾಣಲ್ಪಡುವಂಥ ಅಸಮಾಧಾನಗಳು, ಗೊಂದಲಗಳು, ಕಳವಳಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ನಿನ್ನ ಪ್ರಸನ್ನತೆಯಿಂದ ನೀವು ಆಳ್ವಿಕೆ ಮಾಡ್ರಿ. ಒಂದೊಂದು ಕುಟುಂಬಗಳು ಆಶೀರ್ವದಿಸಲ್ಪಡಲಿ ದೇವರೇ ಸ್ತೋತ್ರ. ಎಲ್ಲ ಸೈತಾನನ ಕ್ರಿಯೆಗಳು, ಕುಟುಂಬವನ್ನು ವಿಭಜಿಸಲಿಕ್ಕೆ ನೋಡುವಂಥ ಸೈತಾನನ ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಮುರಿದಾಕ್ತೇನಪ್ಪ. ಒಂದೊಂದು ಕುಟುಂಬಕ್ಕೆ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಕುಟುಂಬ ದೇವರು ವಾಸ ಮಾಡುವಂಥ ನಿವಾಸವಾಗಿರಲಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ಸೇವೆಗೆ ಅನೇಕ ಜನರು ಆಶೀರ್ವಾದವಾಗಿದ್ದೀರಾ. ಈ ಸೇವೆಗಾಗಿ ಪ್ರಾರ್ಥಿಸ್ತಾ ಇದ್ದೀರಾ. ನಿಮ್ಮ ಅಮೂಲ್ಯವಾದ ಕಾಣಿಕೆಗಳನ್ನು ಬಿತ್ತುತ್ತಾ ಇದ್ದೀರಾ. ಅದಕ್ಕಾಗಿ ಧನ್ಯವಾದಗಳು. ದೇವರು ಇನ್ನೂ ಹೆಚ್ಚಾಗಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾಳೆ ಮತ್ತೊಂದು ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.